ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಹೆಸರುಗಳ ಮೇಲೆ ನಿಮ್ಮ ಜೋಡಿಯ ಹೊಂದಾಣಿಕೆ ಹೇಗಿದೆ ಅಂತ ಕಂಡುಹಿಡಿಯಬಹುದು. ನೀವು ಮದುವೆಯಾಗಿದ್ರೆ ನಿಮ್ಮ ಜೋಡಿಯ ಹೊಂದಾಣಿಕೆ ಎಷ್ಟು percentage ಇದೆ ಅಂತ ನೋಡಿ. ಒಂದು ವೇಳೆ ನೀವು ಮದುವೆ ಆಗಿಲ್ಲ ಅಂತ ಹೇಳಿದ್ರೆ ಈ ವಿಧಾನದಲ್ಲಿ ನಿಮ್ಮ ಲೈಫ್ ಪಾರ್ಟ್ನರ್ನ ಯಾವ ಹೆಸರು ನಿಮ್ಮ ಹೆಸರಿಗೆ ಜಾಸ್ತಿ ಹೊಂದಾಣಿಕೆ ಆಗುತ್ತೆ ಅಂತ ಚೂಸ್ ಮಾಡ್ಬೋದು. ಹೇಗೆ ಅಂತ ಹೇಳ್ತೀನಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಂ ನಮಃ ಶಿವಾಯ ಅಂತ ಹೇಳ್ತಾ ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ಶಿವ ಪಾರ್ವತಿಯ ಜೋಡಿ ಎಷ್ಟು ಹೊಂದಾಣಿಕೆ ಇದೆ ಅಂತ ನೋಡೋಣ. ಕರೆಕ್ಟಾಗಿ ಇಂಗ್ಲೀಷ್ ಲೆಟರ್ಸಿಂದ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗದೆ ಬರೀರಿ. ಕರೆಕ್ಟಾಗಿ ನೋಡಿ, ಇಲ್ಲಿ ಎಸ್ ಅನ್ನೋ ಅಕ್ಷರ ಎಷ್ಟಿದೆ? ಒಂದಿದೆ, ಒಂದಂತ ಬರುತ್ತೆ. ಇಲ್ಲಿ ಎಚ್ ಎಷ್ಟಿದೆ? ಎಚ್ ಎರಡಿದೆ ನೋಡಿ, ಇಲ್ಲಿ ಎರಡು ಅಂತ ಬರೀರಿ. ಕೌಂಟ್ ಮಾಡ್ಕೊಂಡು ಕರೆಕ್ಟಾಗಿ ಬರೀರಿ. ಆಮೇಲೆ ಐ ಎಷ್ಟಿದೆ? ಐ ಎರಡಿದೆ, ಅದು ಎರಡು ಬರೀರಿ ನೋಡಿ. ಮತ್ತು ವಿ ಎಷ್ಟಿದೆ? ಎರಡು, ಅದು ಎರಡು. ಎ ನಾಲ್ಕಿದಾವು, ಮೂರಿದಾವು. ಆಮೇಲೆ ಪಿ ಒಂದು, ಆರ್ ಒಂದು, ಟಿ ಒಂದು. ಕರೆಕ್ಟಾಗಿ ಬರೆದ್ಬಿಟ್ಟು ಇಲ್ಲಿ ಎಲ್ಲ ಕೌಂಟ್ ಮಾಡಿ. 2 2 4, 4 2 6, 6 3 9, 9. ಇಲ್ಲಿ ಒಂದು ಎಷ್ಟಿದೆ? ಒಂದು, ಆಮೇಲೆ 1 2 4 ಇದೆ. ಶಿವ ಪಾರ್ವತಿ ಜೋಡಿ 94% ಹೊಂದಾಣಿಕೆ ಇದೆ. ಆಮೇಲೆ ಇವಾಗ ಮತ್ತೊಂದು ನೋಡೋಣ ಅಂದರೆ ರಾಜ ರಾಣಿ ಅಂತ ನೋಡೋಣ. ಇವಾಗ ರಾಜ ರಾಣಿಗೆ ಎಷ್ಟು percentage ಇದೆ ಅಂತಂದರೆ ಹೊಂದಾಣಿಕೆ ನೋಡಿ, ಇಲ್ಲಿ ಆರ್ ಎಷ್ಟಿದೆ? ಇಲ್ಲಿ 2, 2 ಅಂತ ಬರೀರಿ. ಎ ಎಷ್ಟಿದೆ? 3, 3 ಕೌಂಟ್ ಮಾಡಿದೆ. ಜೆ ಜೆ ಇವಾಗ ಒಂದಿದೆಯಾ? ಎ ಮತ್ತು ಎನ್, ಎನ್ ಒಂದಿದೆ. ಐ ಎಷ್ಟಿದೆ? ಒಂದು ಲಾಸ್ಟ್ ಇರೋದು ಎನ್ನ. ಇವಾಗ 2 3 5, 5 ಅಂತ ಬರೀರಿ. ಇವು ಒಂದು ಒಂದು ಎಷ್ಟಿದೆ? 3, 3 ಅಂತ ಬರೀರಿ. ರಾಜರಾಣಿಯ ಹೊಂದಾಣಿಕೆ ಟೋಟಲ್ ಆಗಿ 53% ಇದೆ. ಹಾಗೆಯೇ ಸಲೀಂ ಅನಾರ್ಕಲಿ ನೋಡಿ percentage 85 ಇದೆ. ಹಾಗೆ ಕಾರ್ತಿಕ್ ಮತ್ತು ಸೌಮ್ಯ ಅಂತ ಹೆಸರು ತಗೊಳ್ಳೋಣ, ಅದರಲ್ಲಿ 49% ಇದೆ ಇವರಿಗೆ. ನೀವು ಯಾವ ಹೆಸರು ಬೇಕಾದರೂ ತಗೊಳ್ಳಿ, ಆದರೆ ನಾನು ಯಾವ ಥರ ಕೌಂಟ್ ಮಾಡಿದ್ದು ಅದೇ ಥರ ಕೌಂಟ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನೆಕ್ಸ್ಟ್ ಯಾವ ವಿಡಿಯೋ ಬೇಕಂತಲೂ ಕಮೆಂಟ್ ಮಾಡಿ.